ಮಳೆ ಮಳೆ ಮಳೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ. ಅದರಲ್ಲೂ ಕೇಳಬೇಕಾ, ಉತ್ತರ ಕರ್ನಾಟಕ ಭಾಗದಲ್ಲಂತೂ ಈ ಬೆಳಗಾವಿ ಆಗಿರ್ಬೋದು, ಧಾರವಾಡ, ಬೀದರ್, ಕಲಬುರಗಿ ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅತಿ ಹೆಚ್ಚಾಗಿ ಮಳೆಯಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅದರಲ್ಲೂ ನಾರಾಯಣಪುರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಅಪಾಯದ ಮಟ್ಟ ಮೀರಿ ಕೃಷ್ಣಾ ನದಿ ಹರಿತಾ ಇದೆ. ಅಪಾಯದ ಮಟ್ಟ ಮೀರಿ ಕೃಷ್ಣಾ ನದಿ ಹರಿತಾ ಇದೆ. ನಾರಾಯಣಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ದೇವಸ್ಥಾನ, ನದಿ ತಟದಲ್ಲಿರುವ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಜಲ ದಿಗ್ಬಂಧನ ಹಾಕಿಬಿಟ್ಟಿದೆ ದೇವರಿಗೂ ಕೂಡ. ಯಾದಗಿರಿಯ ಕೃಷ್ಣಾ ನದಿ ತೀರದ ಛಾಯಾ ಭಗವತಿ, ಕೃಷ್ಣಾ ನದಿ ತೀರದ ಛಾಯಾ ಭಗವತಿ ದೇವಿಗೆ ಜಲ ದಿಗ್ಬಂಧನ ಹಾಕಿದೆ. ದಕ್ಷಿಣ ಕಾಶಿ ಎಂದೇ ಖ್ಯಾತಿಯಾದ ಛಾಯಾ ಭಗವತಿ ದೇವಸ್ಥಾನ, ಛಾಯಾ ಭಗವತಿ ದೇವಸ್ಥಾನ ಗರ್ಭಗುಡಿ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ದೇವಿಯ ಮೂರ್ತಿ ದೇವಸ್ಥಾನದ ಮೆಟ್ಟಿಲು ಭಾಗದಲ್ಲಿ ಇಟ್ಟು ಪೂಜೆಯನ್ನ ಮಾಡಲಾಗ್ತಾ ಇದೆ. ದೂರದಿಂದಲೇ ಛಾಯಾ ಭಗವತಿ ದರ್ಶನವನ್ನ ಭಕ್ತಾದಿಗಳು ಪಡಿತಾ ಇದ್ದಾರೆ. ಛಾಯಾ ಭಗವತಿ ದೇವಸ್ಥಾನಕ್ಕೆ ಅಪ್ಪಳಿಸ್ತಾ ಇರುವ ಕೃಷ್ಣೆಯ ಅಲೆ. ದೇವಸ್ಥಾನದ ಮುಂಭಾಗದ ಮಂಟಪ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗಿದೆ. ನಾರಾಯಣಪುರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ನೋಡಿ, ಆ ನೀರಿನ ರಭಸ ನೋಡಿ ಹೆಂಗ್ ಬರ್ತಾ ಇದೆ ನೀರು, ರಭಸದಿಂದ ನೀರು ಹರಿತಾ ಇದೆ. ನಾರಾಯಣಪುರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರನ್ನ ರಿಲೀಸ್ ಮಾಡಿದ ಪ್ರತಿ ಬಾರಿಯೂ ಕೂಡ ಈ ದೃಶ್ಯಾವಳಿಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಅಪಾಯದ ಮಟ್ಟ ಮೀರಿ ಕೃಷ್ಣಾ ನದಿ ಹರಿಯೋದಕ್ಕೆ ಶುರು ಮಾಡುತ್ತೆ. ಆಗ ಏನಾಗುತ್ತೆ, ಕೃಷ್ಣಾ ನದಿಯ ಅಕ್ಕಪಕ್ಕದಲ್ಲಿ ವಾಸ ಮಾಡುವಂತ ಜನರಿಗೆ ಬಹಳಷ್ಟು ಆತಂಕ ಶುರುವಾಗ್ಬಿಡುತ್ತೆ. ಎಲ್ಲಿ ಮನೆಗಳಿಗೆ ನೀರು ನುಗ್ಗಿಬಿಡುತ್ತೋ, ಎಲ್ಲಿ ಜಲಾವೃತ ಆಗೋಗ್ಬಿಡುತ್ತೋ ನಾವಿರುವಂಥ ಪ್ರದೇಶ ಅಂತ ಹೇಳಿ. ಇದೆಲ್ಲದರ ನಡುವೆ ಈಗ ಒಂದು ದೇವಸ್ಥಾನ, ಛಾಯಾ ಭಗವತಿ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗೋಗಿದೆ. ಆ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ.
ತಗೊಂಡು ಛಾಯಾ ಭಗವತಿ ಅಂತೇಳಿ ತುಂಬ ನೀರು ಬರುತ್ತೆ. ಇಲ್ಲಿ ದೇವಸ್ಥಾನ ಬಂದರೆ ಒಳಗಡೆ ಮುಳುಗಡೆ ಆಗಿದೆ ಅಷ್ಟು ಫುಲ್. ಹಿಂಗಾಗಿ ಮೇಲ್ಗಡೆ ಬಂದು ದರ್ಶನ ತೊಗೊಂಡು ಹೋಗ್ತಾ ಇರೋದು.
ಇವೆಲ್ಲ
ಮೆಟ್ಲ ಮೇಲಿಂದ ಬಂದು ಎಲ್ಲರೂ ದರ್ಶನ ತೊಗೊಂಡು ಹೋಗ್ತಿರ್ತೇವೆ ಇಲ್ಲಿಂದ ಬಂದು. ಹಾಂ, ತುಂಬ ಜನ ಬರ್ತಾರೆ ಇಲ್ಲಿ ನೋಡೋಕೆ ಸ್ಥಳ ಇದೆ, ತುಂಬ ಚೆನ್ನಾಗಿದೆ, ಪ್ರವಾಸಿ ಸ್ಥಾನ ಇದೆ, ಬಂದು ಎಲ್ಲರೂ ನೋಡ್ಬೋದು. ಆ ಥರ ತುಂಬ ನೀರು ಬರ್ತಾ ಇದೆ ಇಲ್ಲಿ.
ಗರ್ಭಗುಡಿ ನೀರು ಹೋಗ್ಯಾವ.
ಹಾಂ, ಗರ್ಭ ಗರ್ಭಗುಡಿಯಲ್ಲಿ ತುಂಬ ನೀರಿದೆ. ಹೀಗಾಗಿ ಮೆಟ್ಲ ಮೇಲಿಂದ ದರ್ಶನ ತೊಗೊಂಡು ಹೋಗ್ತಾ ಇದ್ದೇವೆ ಅಷ್ಟೇ. ಛಾಯಾ ಭಗವತಿ ಅಂತೇಳಿ ತುಂಬ ನೀರು ಬರುತ್ತೆ. ಇಲ್ಲಿ ದೇವಸ್ಥಾನ ಬಂದರೆ ಒಳಗಡೆ ಮುಳುಗಡೆ ಆಗಿದೆ ಅಷ್ಟು ಫುಲ್. ಹಿಂಗಾಗಿ ಮೇಲ್ಗಡೆ ಬಂದು ದರ್ಶನ ತೊಗೊಂಡು ಹೋಗ್ತಾ ಇರೋದು.
ಇವೆಲ್ಲ
ಮೆಟ್ಲ ಮೇಲಿಂದ ಬಂದು ಎಲ್ಲರೂ ದರ್ಶನ ತೊಗೊಂಡು ಹೋಗ್ತಿರ್ತೇವೆ ಇಲ್ಲಿಂದ ಬಂದು. ಹಾಂ, ತುಂಬ ಜನ ಬರ್ತಾರೆ ಇಲ್ಲಿ ನೋಡೋಕೆ ಸ್ಥಳ ಇದೆ, ತುಂಬ ಚೆನ್ನಾಗಿದೆ, ಪ್ರವಾಸಿ ಸ್ಥಾನ ಇದೆ, ಬಂದು ಎಲ್ಲರೂ ನೋಡ್ಬೋದು. ಆ ಥರ ತುಂಬ ನೀರು.
ಕೃಷ್ಣಾ ನದಿಯ ಪ್ರವಾಹಕ್ಕೆ ಈಗ ದೇವಾಲಯಕ್ಕೆ ಕೂಡ ಜಲ ದಿಗ್ಬಂಧನ ಎದುರಾಗಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಸವಸಾಗರ್ ಜಲಾಶಯದಿಂದ ಕೃಷ್ಣಾ ನದಿಗೆ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ನಾರಾಯಣಪುರದ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದ ಹೊರಭಾಗದಲ್ಲಿರುವಂಥ ಆ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಕೂಡ ಹರಿದು ಬಂದಿದೆ. ನದಿ ತೀರದಲ್ಲಿ ಪ್ರಮುಖವಾಗಿ ಛಾಯಾ ಭಗವತಿ ದೇವಸ್ಥಾನವೇ ಇದೆ. ಈಗಾಗಲೇ ನಾವು ಕೂಡ ಛಾಯಾ ಭಗವತಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಬಸವಸಾಗರ ಜಲಾಶಯದಿಂದ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ಕೃಷ್ಣಾ ನದಿಯು ಅಪಾಯದ ಮಟ್ಟ ಮೀರಿ ಉಕ್ಕೇರ್ತಾ ಇದೆ. ನಾವು ನ- ನದಿಯ ನೀರು ಹರಿಯುವ ದೃಶ್ಯಗಳನ್ನು ಕೂಡ ಕಣ್ತುಂಬಿಕೊಳ್ಳಬಹುದು. ಛಾಯಾ ಭಗವತಿ ದೇವಸ್ಥಾನವು ದಕ್ಷಿಣ ಕಾಶಿ ದೇವಾಲಯವೆಂದೇ ಖ್ಯಾತಿಯಾಗಿದೆ. ಶ್ರಾವಣ ಮಾಸ ಸಂದರ್ಭದಲ್ಲಾಗಿರ್ಬೋದು, ಸಾಮಾನ್ಯವಾಗಿ ಕೂಡ ಹೆಚ್ಚಿನ ಪ್ರಮಾಣದ ಭಕ್ತರು ಇಲ್ಲಿ ಆ, ಆಗಮಿಸಿ ದೇ- ದೇವಾಲಯದಲ್ಲಿ ಪೂಜೆ ಕೂಡ ಸಲ್ಲಿಸ್ತಾ ಇದ್ದರು. ಈಗ ದಕ್ಷಿಣ ಕಾಶಿ ಎಂದೇ ಖ್ಯಾತಿಯಾದಂಥ ಛಾಯಾ ಭಗವತಿ ಆ, ದೇವಸ್ಥಾನದ ಆ, ದೇವಸ್ಥಾನದೊಳಗೆ ಈಗ ಕೃಷ್ಣಾ ನದಿಯ ನೀರು ಕೂಡ ಪ್ರವೇಶ ಮಾಡಿದೆ. ಆ, ಹೀಗಾಗಿ ಕೃಷ್ಣಾ ನದಿಯ ಪ್ರವಾಹಕ್ಕೆ ಛಾಯಾ ಭಗವತಿ ದೇವಸ್ಥಾನದ ದೇವಾಲಯ ಕೂಡ ಜಲ ದಿಗ್ಬಂಧನಕ್ಕೆ ಒಳಗಾಗಿ ಭಕ್ತರಿಗೆ ಕೂಡ ದರ್ಶನ ಭಾಗ್ಯ ಮರೀಚಿಕೆಯಾಗಿದೆ. ಪ್ರಮುಖವಾಗಿ ಈಗ ಆ, ದೇವಸ್ಥಾನದ ನಾವು ಈಗ ಆ ಮುಂಭಾಗದಲ್ಲಿ ಇದ್ದೀವಿ. ಖುದ್ದು ಇಲ್ಲಿ ದೇವಸ್ಥಾನದ ಆ ಭಾಗದಲ್ಲಿ ಏನು ಕಾಣ್ತದ ಅದು ದ- ಕ- ಛಾಯಾ ಭಗವತಿ ದೇವಸ್ಥಾನ. ಈ ಹೆಚ್ಚಿನ ಪ್ರಮಾಣದ ನೀರು ಬಿಟ್ಟ ಪರಿಣಾಮವಾಗಿ ಕೃಷ್ಣ ನದಿಯ ನೀರು ಈಗ ಆ ದೇವಸ್ಥಾನದ ಛಾಯಾ ಭಗವತಿ ದೇ ದೇವಾಲಯದ ಗರ್ಭಗುಡಿ ಪ್ರವೇಶ ಕೂಡ ಮಾಡಿದೆ. ಅದೇ ರೀತಿಯಾಗಿ ದೇವಸ್ಥಾನದ ಮುಂಭಾಗ ಮುಂಭಾಗದಲ್ಲಿ ಒಂದು ಆ, ಮಂಟಪ ಇದೆ. ಮಂಟಪ ಕೂಡ ಜಲಾವೃತವಾಗಿದ್ದು ಈಗ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ಭಕ್ತರಿಗೆ ಕೂಡ ದೇವರ ದರ್ಶನ ಮರೀಚಿಕೆಯಾಗಿದೆ. Nagappa Malipatil, guarantee news, Yadgir.